ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ನಮಗೆ ಮಹಾಶಿವರಾತ್ರಿ ಫೆಬ್ರವರಿ 26ನೇ ತಾರೀಕು ಬುಧವಾರ ಬರ್ತಾ ಇದೆ. ಪ್ರತಿ ಸಂವತ್ಸರದಲ್ಲಿ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷ ಚತುರ್ದಶಿಯಂದು ರಾತ್ರಿ ವೇಳೆಯಲ್ಲಿ ಶಿವ ಪಾರ್ವತಿ ಜೊತೆಯಲ್ಲಿ ಭೂಮಿಯಲ್ಲಿ ಸಂಚರಿಸುತ್ತಾ ಎಲ್ಲ ಸ್ಥಾವರ ಜಂಗಮ ಲಿಂಗಗಳಲ್ಲಿ ಸಂಕ್ರಮಣಗೊಳ್ಳುತ್ತಾನೆ. ಆ ಸಮಯದಲ್ಲಿ ಅಂದರೆ ಶಿವರಾತ್ರಿಯಂದು ರಾತ್ರಿ ವೇಳೆಯಲ್ಲಿ ತನ್ನನ್ನು ಯಾರು ಪೂಜಿಸ್ತಾರೋ ಅವರ ಪಾಪಗಳು ಪರಿಹಾರವಾಗುತ್ತೆ ಎಂದು ಸ್ವತಃ ಶಿವನೇ ತಿಳಿಸಿದ್ದಾನೆ ಅಂತ ಶಾಸ್ತ್ರೋಕ್ತಿ ಇದೆ. ಶಿವನಿಗೆ ಶಿವರಾತ್ರಿ ಅತ್ಯಂತ ಪ್ರಿಯವಾದ ದಿನ. ಶಿವರಾತ್ರಿಯಂದು ತನ್ನನ್ನು ಪೂಜಿಸುವ ಭಕ್ತರಿಗೆ ತಾನು ವಿಶೇಷವಾಗಿ ಅನುಗ್ರಹ ನೀಡುವುದಾಗಿ ಸ್ವತಃ ಶಿವನೇ ಪಾರ್ವತಿಯಲ್ಲಿ ಶಿವಪುರಾಣದಲ್ಲಿ ತಿಳಿಸಿದ್ದಾನೆ. ಮಾಘ ಬಹುಳ ಚತುರ್ದಶಿಯ ರಾತ್ರಿ ಶಿವ ಪಾರ್ವತಿಯನ್ನು ವರಿಸಿದ್ದನಂತೆ. ಅವರ ಮದುವೆಯಾದ ದಿನ ಅಂತ ಇದು ಹೇಳಲಾಗುತ್ತೆ. ಸಮುದ್ರ ಮಂಥನದಲ್ಲಿ ವಿಷ ಉದ್ಭವಿಸಿದಾಗ ಶಿವನು ಅದನ್ನು ಕುಡಿದು ನೀಲಕಂಠನಾದ ದಿನ ಇದೆ. ಆದ್ದರಿಂದ ಈ ದಿನ ಶಿವರಾತ್ರಿಯಾಗೂ ಆಚರಣೆ ಮಾಡ್ತಾರೆ ಅಂತ ಶಾಸ್ತ್ರಗಳಲ್ಲಿ ಉಲ್ಲೇಖಗೊಂಡಿದೆ. ಅನೇಕ ಕತೆಗಳು ಈ ಒಂದು ಮಹಾಶಿವರಾತ್ರಿಯ ಆಚರಣೆಗೆ ಕಾರಣವಾಗಿದೆ. ಮಹಾಶಿವರಾತ್ರಿಯ ಪೂಜೆ, ಉಪವಾಸ, ಜಾಗರಣೆ ಹೇಗೆ ಮಾಡಬೇಕು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಹಬ್ಬದ ಹಿಂದಿನ ದಿನವೇ ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು. ಹೊಸಲನ್ನು ಸಹ ಶುದ್ಧಿ ಮಾಡಿಕೊಂಡು ಹೊಸಲಿಗೆ ಅರಿಶಿನ, ಕುಂಕುಮ, ರಂಗೋಲಿ, ಬಾಗಿಲಿಗೆ ಮಾವಿನ ತೋರಣಗಳಿಂದ ಅಲಂಕಾರ ಮಾಡಬೇಕು. ಇನ್ನು ಹಬ್ಬದ ದಿನ ಬೆಳಗ್ಗೆ ಬೇಗನೆ ಎದ್ದು ನದಿ ಇದ್ದರೆ ನದಿಯಲ್ಲಿ ಸ್ನಾನ ಮಾಡೋದು ಈ ದಿನ ತುಂಬಾ ವಿಶೇಷ. ಪಟ್ಟಣದ ಕಡೆ ನದಿಗಳು ಇಲ್ಲದೇ ಇರೋ ಕಾರಣ ಮನೆಯಲ್ಲೇ ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆಗೆ ಅಣಿ ಮಾಡ್ಕೋಬೇಕು. ಶಿವನಿಗೆ ಪ್ರಿಯವಾದ ಗೋಧಿಯಿಂದ ಮಾಡಿದ ಸಿಹಿ ಭಕ್ಷ್ಯ ಅಥವಾ ರವೆಯಿಂದ ಮಾಡಿದ ಸಿಹಿ ಭಕ್ಷ್ಯವನ್ನು ರೆಡಿ ಮಾಡ್ಕೋಬೋದು. ಮಾಲ್ಪೂವ ಸಿಹಿ ತಿಂಡಿ ಶಿವನಿಗೆ ತುಂಬಾ ಪ್ರಿಯ, ಅದನ್ನು ಮಾಡಿ ನೈವೇದ್ಯಕ್ಕೆ ಇಡ್ಬೋದು. ಜೇನುತುಪ್ಪ, ಮೊಸರು, ಹಾಲು ಇವುಗಳು ಸಹ ಶಿವನಿಗೆ ತುಂಬ ಪ್ರಿಯವಾದದ್ದು. ಇವುಗಳಿಂದಲೂ ಸಹ ನೀವು ನೈವೇದ್ಯವನ್ನು ಮಾಡಿಕೊಂಡು ಅರ್ಪಣೆ ಮಾಡ್ಬೋದು. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೋಬೇಕು. ನೀವು ಮನೆಯಲ್ಲಿ ಶಿವಲಿಂಗ ಇದ್ದರೆ ಅಥವಾ ಶಿವನ ಒಂದು ವಿಗ್ರಹ ಇದ್ದರೆ ಅದಕ್ಕೆ ಅಭಿಷೇಕ ಮಾಡ್ತಾ ಒಂದು ಪೂಜೆಯನ್ನು ಶುರು ಮಾಡ್ಬೋದು. ಮನೆಯಲ್ಲಿ ಅಭಿಷೇಕ ಮಾಡೋ ಪದ್ಧತಿ ಇಲ್ಲದೇ ಇರುವಂಥವರು ದೇವಸ್ಥಾನಕ್ಕೆ ಹೋಗಿ ಅಭಿಷೇಕಕ್ಕೆ ಬೇಕಾಗಿರುವಂಥ ವಸ್ತುಗಳನ್ನು ಕೊಟ್ಟು ಅಭಿಷೇಕ ಮಾಡಿಸಿ ನಮಸ್ಕಾರ ಮಾಡಿ ಬರ್ಬೋದು. ಮನೆಗೆ ಬಂದು ಶಿವಪೂಜೆಯನ್ನು ಮಾಡ್ಕೋಬೋದು. ಶಿವಪೂಜೆ ಮಾಡೋದಕ್ಕೆ ಶಿವನ ಒಂದು ಫೋಟೋ ಅಥವಾ ಲಿಂಗ ಅಥವಾ ವಿಗ್ರಹ ಇದ್ದರೆ ಅದಕ್ಕೆ ಪೂಜೆಯನ್ನು ಸಲ್ಲಿಸ್ಬೋದು. ಮೊದಲನೇದಾಗಿ ಬಿಲ್ವ ಪತ್ರೆಯ ಅಭಿಷೇಕ ಅಥವಾ ಅರ್ಚನೆಯನ್ನು ಈ ದಿನ ಮಾಡೋದ್ರಿಂದ ಸಕಲ ಕಷ್ಟಗಳ ನಿವಾರಣೆ, ಪಾಪಗಳ ನಿವಾರಣೆ ಆಗುತ್ತೆ ಅಂತ ಹೇಳಲಾಗತ್ತೆ. ದೀಪಗಳನ್ನು ಬೆಳಗಿಸ್ಕೊಂಡ ನಂತರ ಗಂಧದ ಕಡ್ಡಿಯನ್ನು ಹಚ್ಕೊಂಡು ಮೊದಲನೇದಾಗಿ ವಿಘ್ನ ವಿನಾಯಕನಿಗೆ ಪೂಜೆಯನ್ನು ಸಲ್ಲಿಸಬೇಕು. ನಂತರ ಶಿವನ ಫೋಟೋ ಅಥವಾ ವಿಗ್ರಹ ಅಥವಾ ಲಿಂಗಕ್ಕೆ ನೀವು ಬಿಲ್ವ ಪತ್ರೆಯನ್ನು ಅರ್ಪಿಸ್ತಾ ಶಿವನ ಅಷ್ಟೋತ್ತರ ಶತನಾಮಾವಳಿ, ಶಿವನ ಅಷ್ಟಕ ಮತ್ತು ಶಿವನ ಸ್ತೋತ್ರ ಮಂತ್ರಗಳನ್ನು ಪಠಿಸುತ್ತಾ ಬಿಲ್ವಪತ್ರೆಯಿಂದ ಅರ್ಚನೆಯನ್ನು ಮಾಡಬಹುದು. ಈ ದಿನ ಬಿಲ್ವಪತ್ರೆಯ ಹಾರ ಅಥವಾ ಎಕ್ಕದ ಎಲೆಯ ಹಾರ ಅಥವಾ ಪಾರಿಜಾತದ ಹೂವಿನ ಮಾಲೆಯನ್ನು ಶಿವನಿಗೆ ಅರ್ಪಿಸಿದ್ರೆ ತುಂಬಾ ಉತ್ತಮ ಫಲಗಳನ್ನು ಸಹ ಪಡ್ಕೋತೀರ. ಶಿವನ ಒಂದು ಅರ್ಚನೆಯನ್ನು ಮಾಡಿದ ನಂತರ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆಯನ್ನು ಮುಗಿಸ್ಬೋದು. ನೈವೇದ್ಯಕ್ಕೆ ವೀಳ್ಯದೆಲೆ ಹಣ್ಣುಗಳನ್ನು ಸಹ ಇಡ್ಬೋದು, ಹಸಿ ಹಾಲು ಇಡ್ಬೋದು, ಬರೀ ಜೇನುತುಪ್ಪ ಇಡ್ಬೋದು. ನಿಮ್ಮ ಶಕ್ತಿಯ ಅನುಸಾರ ಏನು ಸಾಧ್ಯನೋ ಅದನ್ನು ಇಟ್ಟು ಪೂಜೆಯನ್ನು ಸಲ್ಲಿಸ್ಬೋದು. ಮುಖ್ಯವಾಗಿ ಪೂಜೆಯಲ್ಲಿ ಅಪಚಾರ ಆದರೂ ಸರಿ, ಭಕ್ತಿಯಲ್ಲಿ ಯಾವುದೇ ರೀತಿಯಾದಂಥ ಕೊರತೆ ಅಪಚಾರಗಳು ಆಗದೇ ಇರೋ ರೀತಿ ಪೂಜೆಯನ್ನು ಭಕ್ತಿಯಿಂದ ಸಲ್ಲಿಸಬೇಕು. ಇನ್ನು ಬೆಳಿಗ್ಗೆ ನೀವು ದೇವಸ್ಥಾನಕ್ಕೆ ಹೋಗೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಸಂಜೆಯ ವೇಳೆಗೆ ಶಿವಾಲಯಕ್ಕೆ ಹೋಗಿ ಶಿವನ ದರ್ಶನವನ್ನು ಪಡೆದುಕೊಂಡು ಬಂದರೆ ತುಂಬಾ ಉತ್ತಮ. ಇನ್ನು ಉಪವಾಸಕ್ಕೆ ಬಂದರೆ ಈ ದಿನ ಉಪವಾಸ ಇರುವಂಥವರು ಬರೀ ಹಾಲು ಹಣ್ಣನ್ನು ಮಾತ್ರ ಸೇವನೆ ಮಾಡಬೇಕು. ಈ ದಿನ ಈರುಳ್ಳಿ ಬೆಳ್ಳುಳ್ಳಿಯನ್ನು ತ್ಯಜಿಸಬೇಕು, ಸಾತ್ವಿಕ ಆಹಾರವನ್ನೇ ತಿನ್ನಬೇಕು. ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಬಾರ್ದು, ತಿನ್ನಬಾರ್ದು. ಇವತ್ತು ಒಳ್ಳೆ ರೀತಿಯಲ್ಲಿ ಮಾತುಗಳನ್ನು ಆಡಬೇಕು, ಕೆಟ್ಟ ಮಾತುಗಳನ್ನು ಆಡಬಾರ್ದು. ಮನೆಯಲ್ಲಿ ಶಾಂತ ವಾತಾವರಣ ಇರಬೇಕು. ಇನ್ನು ನೀವು ಬೆಳಗ್ಗೆಯಿಂದ ರಾತ್ರಿವರೆಗೂ ಉಪವಾಸ ಇದ್ದು ಮರುದಿನ ಬೆಳಗ್ಗೆ ಎದ್ದು ಪೂಜೆಯನ್ನು ಸಲ್ಲಿಸಿ ನೀವು ಉಪವಾಸವನ್ನು ಮುರಿಬೋದು. ಜಾಗರಣೆ ಇರುವಂಥವರು ಸಹ ತುಂಬ ಶಾಂತವಾಗಿ ಮನೆಯಲ್ಲಿ ವಾತಾವರಣವನ್ನು ಇಟ್ಕೋಬೇಕು. ಉಪವಾಸ ಜಾಗರಣೆಯನ್ನು ಮಾಡುವಂಥವ್ರು ಈ ದಿನ ಚಪ್ಪಲಿ ಧರಿಸದೇ ಇದ್ರೇ ತುಂಬಾ ಉತ್ತಮ. ರಾತ್ರಿ ಇಡೀ ನೀವು ಜಾಗರಣೆ ಮಾಡುವಂಥವ್ರು ಶಿವನ ಒಂದು ಧ್ಯಾನದಲ್ಲಿ ತೊಡಗಿದ್ರೆ ತುಂಬಾ ಉತ್ತಮ ಫಲಗಳನ್ನು ಪಡ್ಕೋತೀರ. ಇನ್ನು ಈ ದಿನ ಅಖಂಡ ದೀಪವನ್ನು ಸಹ ಕೆಲವರು ಹಚ್ತಾರೆ. ಬೆಳಿಗ್ಗೆ ಪೂಜಾ ಸಮಯದಲ್ಲಿ ಅಖಂಡ ದೀಪವನ್ನು ರೆಡಿ ಮಾಡಿಕೊಂಡು ಅದಕ್ಕೆ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯನ್ನು ಬಳಸಿ ಒಂದು ಅಖಂಡ ಬತ್ತಿಯನ್ನು ಹಚ್ಚಿ ಅಖಂಡ ದೀಪವನ್ನು ನೀವು ಬೆಳಗಿಸ್ಕೋಬೋದು. ಅಖಂಡ ದೀಪವನ್ನು ಗಂಧದ ಕಡ್ಡಿಯಿಂದ ಅಥವಾ ಏಕಾರತಿಯಿಂದ ಬೆಳಗಿಸ್ಕೋಬೇಕು. ಅಖಂಡ ದೀಪವನ್ನು ಬೆಳಗಿಸೋದ್ರಿಂದ ನಮ್ಮ ಏಕಾಗ್ರತೆ, ನಮ್ಮ ಶ್ರದ್ಧಾ ಭಕ್ತಿ ಹೆಚ್ಚಾಗುತ್ತೆ. ಪೂಜಾ ಸಮಯದಲ್ಲಿ ಬೆಳಗಿಸಿದ ಅಖಂಡ ದೀಪ ಸತತವಾಗಿ 24 ಗಂಟೆಗಳು ಉರಿಯೋ ರೀತಿ ನೀವು ಅದರ ಮೇಲೆ ಧ್ಯಾನವನ್ನು ಹರಿಸಬೇಕು. ಅಖಂಡ ದೀಪ ಮನೆಯಲ್ಲಿ ಬೆಳಗೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದು ಜಾಸ್ತಿ ಆಗುತ್ತೆ, ಮನೆಗೆ ತುಂಬ ಒಳ್ಳೆಯದು. ಇನ್ನು ಪೂಜಾ, ಉಪವಾಸ, ಜಾಗರಣೆಯನ್ನು ಮಾಡುವಂಥವರು ದಾಂಪತ್ಯದಿಂದ ದೂರ ಇರಬೇಕು. ನೀವು ಏನೂ ಇಲ್ಲದೇನೂ ಸಹ ಒಂದೆರಡು ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸಿ ಓಂ ನಮಃ ಶಿವಾಯ ಅಂತ 108 ಬಾರಿ ಜಪಿಸಿ ಪೂಜೆ ಮಾಡಿದ್ರೂ ಸಹ ಆ ಶಿವನ ಒಂದು ಅನುಗ್ರಹಕ್ಕೆ ಸಂಪೂರ್ಣವಾಗಿ ಪಾತ್ರರಾಗ್ತೀರಾ. ಇನ್ನು ಪೂಜಾ ಸಮಯಕ್ಕೆ ಬಂದರೆ ಬೆಳಿಗ್ಗೆ 4 ಗಂಟೆಯಿಂದ 6 ಗಂಟೆ ಒಳಗಡೆ ಪೂಜೆ ಸಲ್ಲಿಸಿದ್ರೆ ತುಂಬಾ ಉತ್ತಮ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.